ಇವತ್ತಿನ ದಿನ ನಾವು ವಿದೇಶದಲ್ಲಿ MBBS ಓದುತ್ತಿರುವವರಿಗೆ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ. MBBS Abroad, ವಿದೇಶದಲ್ಲಿ MBBS ಓದುವವರಿಗೆ ಭಾರತೀಯರ ಗಮನಕ್ಕೆ ಈ ವಿಷಯ ಗೊತ್ತಿಲ್ಲದಿದ್ದರೆ ಮೋಸ ಹೋಗುವುದು ಗ್ಯಾರಂಟಿಯಾಗಿರುತ್ತದೆ. ಈ ವಿಡಿಯೋದಲ್ಲಿ ಈ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮಿಸ್ ಮಾಡದೆ ಈ ವಿಡಿಯೋವನ್ನು ಫುಲ್ ಆಗಿ ನೋಡಿ. ವಿದೇಶದಲ್ಲಿ MBBS ಮಾಡುವುದು ವೈದ್ಯಕೀಯ ಅಧ್ಯಯನ ಮಾಡುವ ಪ್ರತಿಯೊಬ್ಬ ವಿದ್ಯಾರ್ಥಿಯ ಕನಸು. ಆದರೆ ಅನೇಕ ಬಾರಿ ವಿದ್ಯಾರ್ಥಿಗಳು ವಿದೇಶಿ ಸಂಸ್ಥೆಗಳ ಮೋಸಕ್ಕೆ ಸಿಕ್ಕಿಹಾಕಿಕೊಂಡು ತಮ್ಮ ವೃತ್ತಿ ಜೀವನವನ್ನು ಹಾಳು ಮಾಡಿಕೊಳ್ಳುವುದಲ್ಲದೆ ಆರ್ಥಿಕ ನಷ್ಟವನ್ನು ಅನುಭವಿಸುತ್ತಾರೆ. ರಾಷ್ಟ್ರೀಯ ವೈದ್ಯಕೀಯ ಆಯೋಗವು ಅಂತಹ ವಿದ್ಯಾರ್ಥಿಗಳಿಗೆ ಮಾರ್ಗಸೂಚಿಗಳನ್ನು ಹೊರಡಿಸಿದೆ. ಒಬ್ಬ ವಿದ್ಯಾರ್ಥಿ ವಿದೇಶದಿಂದ MBBS ಮಾಡಲು ಯೋಚಿಸುತ್ತಿದ್ದರೆ ಸಂಬಂಧಪಟ್ಟ ಸಂಸ್ಥೆಯಲ್ಲಿ FMGL ಇದೆಯೇ ಅಥವಾ ಇಲ್ಲವೇ ಎಂಬುದನ್ನು ಮೊದಲು ಕಂಡುಹಿಡಿಯಬೇಕು ಎಂದು ಅದು ಹೇಳುತ್ತಾರೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ FMGL ಅಂದರೆ ವಿದೇಶಿ ವೈದ್ಯಕೀಯ ಪದವೀಧರರ ಪರವಾನಗಿ ನಿಯಮಗಳು ಆಗಿರುತ್ತವೆ. ವಿದೇಶಿ ವೈದ್ಯಕೀಯರ ಪದವೀಧರರ ಪರವಾನಗಿಗಳು ಆಗಿರುತ್ತವೆ ನಿಯಮಗಳು. 2021ರ ಅಡಿಯಲ್ಲಿ ವೈದ್ಯಕೀಯ ಅಧ್ಯಯನವನ್ನು ಅನುಸರಿಸುವವರಿಗೆ ಕೆಲವು ನಿಯಮಗಳು ನಿಗದಿಪಡಿಸಲಾಗಿದೆ. ಅಂದರೆ 2021ರ ಅಡಿಯಲ್ಲಿ ವೈದ್ಯಕೀಯರಿಗೆ ಕೆಲವು ನಿಯಮಗಳನ್ನು ನಿಗದಿಪಡಿಸಲಾಗಿದೆ. ಯಾವುದೇ ವಿದ್ಯಾರ್ಥಿಯು FMGL ಮಾನ್ಯತೆ ಇಲ್ಲದೆ ಯಾವುದೇ ಕಾಲೇಜಿನಲ್ಲಿ ಅಧ್ಯಯನ ಮಾಡಿದರೆ ಅವನು ಭಾರತಕ್ಕೆ ಹಿಂದಿರುಗಿದ ನಂತರ FMGE ವಿದೇಶಿ ವೈದ್ಯಕೀಯ ಪದವಿ ಪರೀಕ್ಷೆ ಬರೆಯಲು ಸಾಧ್ಯವಾಗುವುದಿಲ್ಲವಾಗಿರುತ್ತದೆ. ಏಕೆಂದರೆ ನಕಲಿ ಮಾನ್ಯತೆ ತೋರಿಸಿ ಪ್ರವೇಶ ಪಡೆಯುತ್ತಿರುವ ಕಾಲೇಜುಗಳ ಬಗ್ಗೆ ವಿದ್ಯಾರ್ಥಿಗಳು ಜಾಗರೂಕರಾಗಿರಬೇಕಾಗಿರುತ್ತದೆ. ನಕಲಿಗಳು ಜಾಸ್ತಿ ಆಗ್ತವೆ. ನಕಲಿ ಕಾಲೇಜುಗಳ ಬಗ್ಗೆ ವಿದ್ಯಾರ್ಥಿಗಳು ಜಾಗರೂಕರಾಗಿರಬೇಕಾಗಿರುತ್ತದೆ ಎಂದು NMC ಹೊರಡಿಸಿದೆ. ಮಾರ್ಗಸೂಚಿಗಳಲ್ಲಿ ಹೇಳಲಾಗಿದೆ ಇದನ್ನು. ಮತ್ತು ನೆಕ್ಸ್ಟ್ ನಾವು ನೋಡುವುದಾದರೆ FMGL ಎಂದರೇನು, ಅದರಲ್ಲಿರುವ ನಿಯಮಗಳೇನು, ನಿಯಮಗಳ ಬಗ್ಗೆ ನಾವು ನೋಡುವುದಾದರೆ FMGL ಅಂದರೆ ವಿದೇಶಿ ವೈದ್ಯಕೀಯ ಪದವೀಧರರ ಪರವಾನಗಿ ಎಂಬುದು ಒಂದು ನಿಯಮವಾಗಿರುತ್ತದೆ. ಈ ನಿಯಮದಲ್ಲಿ ವಿದೇಶದಲ್ಲಿ ಅಧ್ಯಯನ ಮಾಡುವಾಗ ಯಾವ ವಿಷಯಗಳನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು ಎಂದು ಹೇಳಲಾಗಿದೆ. ಭಾರತದಲ್ಲಿ ವೈದ್ಯಕೀಯ ಪರವಾನಗಿ ಪಡೆಯಲು ಅವರ ಷರತ್ತುಗಳನ್ನು ಪೂರೈಸುವುದು ಬಹಳ ಮುಖ್ಯವಾಗಿರುತ್ತದೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ, ವಿದ್ಯಾರ್ಥಿಯು ಒಂದೇ ಕಾಲೇಜಿನಲ್ಲಿ ಕನಿಷ್ಠ 4.5 ವರ್ಷಗಳ ಕಾಲ ಓದಿರಬೇಕಾಗಿರುತ್ತದೆ. ಇನ್ನು ನೆಕ್ಸ್ಟ್, ನೀವು MBBS ಅಧ್ಯಯನ ಮಾಡಿದ ಅದೇ ಸಂಸ್ಥೆಯಲ್ಲಿ 12 ತಿಂಗಳ ಇಂಟರ್ನ್ಶಿಪ್ ಮಾಡಬೇಕಾಗುತ್ತದೆ. ಇನ್ನು ನೆಕ್ಸ್ಟ್, ಕ್ಲಿನಿಕಲ್ ತರಬೇತಿಯು ವಿವಿಧ ದೇಶಗಳ ಕಾಲೇಜುಗಳಲ್ಲಿ ಇರಬಾರದು ಆಗಿರುತ್ತದೆ ಮತ್ತು ಅಧ್ಯಯನ ಮಾಧ್ಯಮ ಇಂಗ್ಲಿಷ್ ಆಗಿರಬೇಕಾಗಿರುತ್ತದೆ ಮತ್ತು ಕೋರ್ಸ್ ಸಮಯದಲ್ಲಿ ವೇಳಾಪಟ್ಟಿ 1ರಲ್ಲಿ ನೀಡಲಾದ ಎಲ್ಲ ಅಗತ್ಯ ವಿಷಯಗಳನ್ನು ಅಧ್ಯಯನ ಮಾಡಬೇಕಾಗಿರುತ್ತದೆ. ಇನ್ನು ನೆಕ್ಸ್ಟ್ ಪಾಯಿಂಟು, ಕಾಲೇಜು ಪದವಿಯು ಆಯಾ ದೇಶದಲ್ಲಿ ವೈದ್ಯರಾಗುವ ಹಕ್ಕನ್ನು ನೀಡುವಂತಿರಬೇಕಾಗಿರುತ್ತದೆ ಮತ್ತು ಭಾರತಕ್ಕೆ ಹಿಂದಿರುಗಿದ ನಂತರ ಒಬ್ಬರು 12 ತಿಂಗಳ ಮೇಲ್ವಿಚಾರಣೆಯ ಇಂಟರ್ನ್ಶಿಪ್ ಮಾಡಬೇಕಾಗುತ್ತದೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ, ಕಾಲೇಜು ನಕಲಿಯೋ ಅಲ್ಲವೋ ಎಂದು ಪರಿಶೀಲಿಸುವುದು ಹೇಗೆ? ನೀವು ಓದುತ್ತಿರುವ ಕಾಲೇಜು ನಕಲಿಯೋ ಇಲ್ಲ ಅಸಲಿಯೋ ಎಂಬುದನ್ನು ಪರಿಶೀಲಿಸುವುದು ಹೇಗೆ ನೋಡುವುದಾದರೆ, ಫಸ್ಟ್ ಒನ್ನು, ಅಭ್ಯರ್ಥಿಗಳು ಕಾಲೇಜಿನ ಮಾನ್ಯತೆಯನ್ನು ಪರಿಶೀಲಿಸಲು NMC ವೆಬ್ಸೈಟ್ಗೆ ಭೇಟಿ ನೀಡಬೇಕು. ನೆಕ್ಸ್ಟ್, ಯಾವುದೇ ಕಾಲೇಜಿನ ಮಾನ್ಯತೆಗೆ ಸಂಬಂಧಿಸಿದಂತೆ ಯಾವುದೇ ಗೊಂದಲವಿದ್ದರೆ ನೀವು NMCಯನ್ನು ಸಹ ಸಂಪರ್ಕಿಸಬಹುದಾಗಿರುತ್ತದೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಲಾಸ್ಟ್, ಕಾಲೇಜು ಯಾರಿಗೂ ನೇರ ಪ್ರವೇಶ ನೀಡುವಂತಿಲ್ಲ ಎಂದು NMC ಸೂಚನೆ ನೀಡಿದೆ. ಯಾವುದೇ ಜಾಹೀರಾತು ಅಂತಹ ಹೇಳಿಕೆ ನೀಡುತ್ತಿದ್ದರೆ NMCಗೆ ದೂರು ನೀಡಿ. ಇನ್ನು ನೆಕ್ಸ್ಟು, ಶಿಕ್ಷಣ ಸಂಬಂಧಿತ ಇನ್ನಷ್ಟು ಸುದ್ದಿಗಳನ್ನು ಓದಲು ನೀವು Jobs and Education Updates ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡುತ್ತಿರುವವರು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡುವ ಸಬ್ಸ್ಕ್ರೈಬ್ ನಮಗೆ ಮೋಟಿವೇಶನ್ ಆಗುತ್ತದೆ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸನ್ನು ಸ್ಕ್ರಾಲ್ ಮಾಡಿದ ತಕ್ಷಣ ಹೈಪ್ ಬಟನ್ ಕಾಣುತ್ತದೆ, ಎಲ್ಲರೂ ಹೈಪ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching friends ಎಲ್ರಿಗೂ.
Yeah.